ಗಣೇಶ್ ಹಬ್ಬ ಇಪ್ಪತ್ತೇಳನೇ ಆಗಸ್ಟ್ಗೆ ಶುರು ಆಗ್ತಾ ಇದೆ ಆ ನಾವು ಕಂಟಿನ್ಯೂಸ್ ಆಗಿ ಗಣೇಶ್ ಮಂಡಲ್ ಅವರ ಜೊತೆಗೆ ಸಂಪರ್ಕದಲ್ಲಿ ಇದ್ದೀವಿ ಆಗಮನ್ ಅದು ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬರ್ತಾ ಇತ್ತು ಇಪ್ಪತ್ತೆರೇ ತಾರೀಕಿಗೆ ಜಾಸ್ತಿ ಕ್ರೌಡ್ ಆಗಬಾರ್ದು ಅದಕ್ಕೋಸ್ಕರ ನಾವು ಇಪ್ಪತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ನಾಲ್ಕು ದಿನ ಆಗಮನ್ ಸೋಳಗೆ ಪರ್ಮಿಷನ್ ನೀಡಿದೀವಿ ಈ ಆಗಮನ್ ಸೋಹಾದಲ್ಲಿ ಡಿಜೆ ಗೆ ಪ್ರೊಹಿಬಿಷನ್ ಮಾಡಲಾಗಿದೆ ರೂಟ್ ಮತ್ತು ಟೈಮಿಂಗ್ ಅವರು ಸಂಬಂಧಪಟ್ಟ ಮಂಡಳವರು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಆ ವ್ಯಾಪ್ತಿಯದು ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆಗೆ ಕೂತ್ಕೊಂಡು ಫೈನಲೈಸ್ ಮಾಡಬೇಕು ಆ ರೂಟ್ ಫೈನಲೈಸ್ ಮಾಡುವಾಗ ನಮ್ಮ ಈಗಾಗಲೇ ಮಳೆಯಿಂದ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ ಊರಲ್ಲಿ ಆದ್ದರಿಂದ ಆ ರೂಟ್ ಶಾರ್ಟೆಸ್ಟ್ ಪಾಸಿಬಲ್ ರೂಟ್ ಮಾಡಬೇಕು ಹಾಗೆ ನಮ್ಮ ಟ್ರಾಫಿಕ್ ಯಾವುದೇ ಅಡ್ಡ ಆಗಬಾರ್ದು ಆ ದಿಕ್ಕಿನಲ್ಲಿ ಅವರು ಪ್ರೊಸೆಷನ್ ಮಾಡಬೇಕು ಅಂತ ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀವಿ ಅವರು ಮಂಡಲ ಅವರ ಜೊತೆಗೆ ಕೋಆರ್ಡಿನೇಟ್ ಮಾಡಿಕೊಂಡು ಆ ಈ ಆಗಮನ್ ಸೋಳ ಆ ಪರ್ಮಿಷನ್ ನೀಡ್ತಾರೆ ನಮ್ಮ ಟ್ರಾಫಿಕ್ ಎ ಮತ್ತು ಅವರ ಅಧಿಕಾರಿ ತಂಡ ಪೂರ್ತಿ ಊರಲ್ಲಿ ನಾವು ಗವರ್ಮೆಂಟ್ ಲ್ಯಾಂಡ್ ಪ್ರೈವೇಟ್ ಲ್ಯಾಂಡ್ ಸುಮಾರು ಇಪ್ಪತ್ತು ಓಪನ್ ಸ್ಪೇಸಸ್ ಐಡೆಂಟಿಫೈ ಮಾಡಿದೀವಿ ನಿನ್ನೆ ನಾನು ಎಲ್ರಿಗೆ ಪತ್ರ ಬರ್ತಿದ್ದೀನಿ ಕೆಲವು ಸ್ಕೂಲ್ ಕಾಲೇಜಸ್ ಪ್ರಿನ್ಸಿಪಲ್ಗಳು ಇದ್ದಾರೆ ಎಲ್ಲಿ ಸಾಧ್ಯ ಇದೆ ನಾವು ಪೂರ್ತಿ ಹನ್ನೊಂದು ದಿನಕ್ಕೋಸ್ಕರ ಅವ್ರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಈ ಲ್ಯಾಂಡ್ ನಮಗೆ ಈ ಗಣೇಶ್ ಹಬ್ಬ ನೋಡೋಕೆ ಯಾರು ಬರ್ತಾರೆ ನಮ್ಮ ಜಿಲ್ಲೆಯಿಂದ ಬರ್ತಾರೆ ಪಕ್ಕದಿಂದ ಪಕ್ಕದ ಜಿಲ್ಲೆಯಿಂದ ಬರ್ತಾರೆ ಅವರಿಗೆ ಪಾರ್ಕಿಂಗ್ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಲು ನಾವು ಅಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ ಎಲ್ಲಿ ಸ್ಕೂಲ್ ಕಾಲೇಜಸ್ ಇದೆ ಅಲ್ಲಿ ಒಲ್ಲಿ ಹನ್ನೊಂದನೇ ಬರೀ ಹನ್ನೊಂದನೇ ದಿನ ಅವ್ರ ಗ್ರೌಂಡ್ ಬಳಸಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಆ ಪಟ್ಟಿ ಪರ್ಮಿಷನ್ ಸಿಕ್ಕಿದ ತಕ್ಷಣ ನಾವು ಪಬ್ಲಿಕ್ ನಲ್ಲಿ ಅದು ನಾವು ರಿಲೀಸ್ ಮಾಡ್ತೀವಿ ಈ ಹಬ್ಬ ಟೈಮ್ ಇದೆ ಯಾವುದೇ ಪ್ರೊವೊಕೇಟಿವ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅಥವಾ ಫ್ಲೆಗ್ಸ್ ಬ್ಯಾನರ್ ನಲ್ಲಿ ಯಾರು ಪೋಸ್ಟ್ ಮಾಡಿದರೆ ನಾವು ತಕ್ಷಣವೇ ಒಂದು ಎಫ್ ಐ ಆರ್ ಮಾಡ್ತೀವಿ ನಾವು ಈ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ ಜೊತೆಗೂ ಕೂಡ ಮೀಟಿಂಗ್ ಮಾಡ್ತಾ ಇದ್ದೀವಿ ಈ ಹಬ್ಬ ಎಲ್ರಿಗೂ ಶಾಂತಿ ಮತ್ತು ಸೌಹಾರ್ದ ತರಲಿ ಕೆಲವರು ಸುಮ್ನೆ ಅದು ಸೋಷಿಯಲ್ ಮೀಡಿಯಾ ನಲ್ಲಿ ಯಾರು ವಾಚ್ ಮಾಡ್ತಾ ಇಲ್ಲ ಆ ದಿಕ್ಕಿನಲ್ಲಿ ಏನ್ ಬಾಯ್ ನಲ್ಲಿ ಬಂದಂಗೆ ಆ ಮಾತಾಡ್ತಾರೆ ಸೊ ಅವರು ಸ್ವಲ್ಪ ಮೇಂಟೈನ್ ಮಾಡಬೇಕು ಅದರ್ವೈಸ್ ಎಫ್ ಆರ್ ವಿಲ್ ಬಿ ರಿಜಿಸ್ಟರ್ಡ್ ಒಂದು ಪಬ್ಲಿಕ್ ಮೀಟಿಂಗ್ ಮಾಡುವಾಗ ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬಂತು ಸರ್ ಜನ ಬರ್ತಾರೆ ಜಿಲ್ಲೆಯಿಂದ ಬರ್ತಾರೆ ರಾತ್ರಿ ಹನ್ನೆರಡು ಒಂದು ಎರಡು ಗಂಟೆವರೆಗೆ ಅವರು ಗಣೇಶ ಪೆಂಡಾಲ್ ನೋಡ್ತಾ ಇರ್ತಾರೆ ಸೊ ಫುಡ್ ಮತ್ತು ನೀರು ಯಾರು ಸಪ್ಲೈ ಮಾಡ್ತಾರೆ ಅವರ ಅಂಗಡಿ ಅವರಿಗೆ ನೀವು ಕ್ಲೋಸ್ ಮಾಡಬಾರದು ಅಂತ ಸೊ ನಾವು ಆತರ ನಮ್ಮ ಸ್ಟೇಷನ್ ಅಧಿಕಾರಿಗಳಿಗೆ ಸೂಚನೆ ನೀಡ್ತಾ ಇದ್ದೀವಿ ಫುಡ್ ಅಂಗಡಿ ಮತ್ತು ನೀರು ಯಾರು ಕೊಡ್ತಾರೆ ನೀರು ಇದು ಕೋಲ್ಡ್ ಡ್ರಿಂಕ್ ಆ ಅಂಗಡಿಗೆ ನಾವು ರಾತ್ರಿ ಲೇಟ್ ಅವರ್ಸ್ವರೆಗೆ ಪರ್ಮಿಷನ್ ನೀಡ್ತಾ ಇದ್ದೀವಿ ಲೌಡ್ ಮ್ಯೂಸಿಕ್ ಹಬ್ಬ ಇದೆ ಅದರಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಪ್ರಕಾರ ಹತ್ತು ಗಂಟೆ ಆದ್ಮೇಲೆ ರಾತ್ರಿ ಲೌಡ್ ಮ್ಯೂಸಿಕ್ ಬಳಸಬಾರ್ದು ಆ ಸೊ ಹತ್ತು ಗಂಟೆಯವರೆಗೆ ನಾವು ಪರ್ಮಿಷನ್ ನೀಡಿದೀವಿ ಜನ ಜನರಿಗೆ ಆ ತರ ಯಾವುದೇ ತೊಂದರೆ ಆಗ್ತಾ ಇದ್ರೆ ಅವರು ಒನ್ ಒನ್ ಟು ಡಯಲ್ ಒನ್ ಒನ್ ಟುಗೆ ಫೋನ್ ಮಾಡಿಕೊಂಡು ಮಾಹಿತಿ ನೀಡಬಹುದು ಹನ್ನೊಂದು ದಿನ ಆ ಈ ಹಬ್ಬ ನಡೆಯುತ್ತೆ ಸಾಕಷ್ಟು ಜಾಗೆಯಲ್ಲಿ ಪೆಂಡಾಲ್ದು ಹಾಕೋದು ಕೆಲಸ ಈಗಲೇ ಶುರು ಆಗಿದೆ ನಾವು ಆರ್ಗನೈಸರ್ಸ್ ಗಳಿಗೆ ರಿಕ್ವೆಸ್ಟ್ ಮಾಡಿದೀವಿ ಯಾವುದೇ ಕಾರಣಕ್ಕೂ ಆಂಬುಲೆನ್ಸ್ ಆಗಲಿ ಫೈರ್ ವೆಹಿಕಲ್ ಆಗಲಿ ಅದಕ್ಕೆ ಅಡ್ಡ ಆಗಬಾರ್ದು ಮತ್ತು ಪೆಂಡಾಲ್ ಹಾಕುವಾಗ ಒಂದು ಕಾರ್ ಮತ್ತು ಒಂದು ಬೈಕ್ ಹೋಗ್ಬೇಕು ಅಷ್ಟೇ ಮಿನಿಮಮ್ ಅವರು ಜಾಗ ಬಿಡಬೇಕು ಫುಲ್ ರೋಡ್ ಬ್ಲಾಕ್ ಮಾಡಬಾರ್ದು ಪ್ರೈವೇಟ್ ಪ್ಲೇಸ್ ಇದ್ರೆ ನಮ್ಗೆ ಏನು ತೊಂದರೆ ಇಲ್ಲ ಬಟ್ ಪಬ್ಲಿಕ್ ಪ್ಲೇಸ್ ಪೂರ್ತಿಯಾಗಿ ಆಬ್ಸ್ಟ್ರಕ್ಷನ್ ಆಗಬಾರ್ದು ಫೈರ್ ಕ್ರ್ಯಾಕರ್ಸ್ ಹನ್ನೊಂದನೇ ದಿನ ನಾವು ಪ್ರೊಹಿಬಿಷನ್ ಮಾಡ್ತಾ ಇದ್ದೀವಿ ಆ ದಿನ ಕನಿಷ್ಠವಾದ ಒಂದು ಲಕ್ಷ ಜನ ರೋಡ್ ಮೇಲೆ ಇರ್ತಾರೆ ಒಂದ್ ಪಟಾಕಿಯಿಂದ ಯಾವುದೇ ಸ್ಟ್ಯಾಂಪೇಡ್ ಆಗಬಹುದು ಆತ್ ಜನರದ ಸುರಕ್ಷತೆ ದೃಷ್ಟಿಯಿಂದ ಹನ್ನೊಂದನೇ ದಿನ ರ್ಯಾಲಿ ಪ್ರೊಸೆಷನ್ ಏನಿದೆ ಅದರಲ್ಲಿ ಯಾವುದೇ ತರಹದ ಫೈರ್ ಕ್ರ್ಯಾಕರ್ಗೆ ನಾವು ಅನುಮತಿ ನೀಡ್ತಾ ಇಲ್ಲ ಸ್ವಲ್ಪ ಡೈವರ್ಷನ್ ಕೂಡ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ ಹನ್ನೊಂದನೇ ದಿನ ಯಾರ ಪ್ರೊಸೆಷನ್ ಹನ್ನೆರಡು ಗಂಟೆಗೆ ಚನ್ನಮ್ಮ ಸರ್ಕಲ್ಗೆ ಎಂಟರ್ ಆಗುತ್ತೆ ಕಾಕ್ತಿ ವೇಸ್ಗೆ ಹೋಗಕ್ಕೆ ನಾವು ಅಲ್ಲಿ ಅವರಿಗೆ ಬ್ಯಾರಿಕೇಡ್ ಹಾಕ್ತೀವಿ ಅವರಿಗೆ ನಾವು ಕಾಲೇಜ್ ರೋಡ್ ಗೆ ಕಳ್ಸ ಕೊಡ್ತೀವಿ ನೀವು ಮೇನ್ ಪ್ರೊಸೆಷನ್ ಅಲ್ಲಿಂದ ಜಾಯಿನ್ ಮಾಡಿ ಹಾಗೇನೆ ಎರಡು ಗಂಟೆಗೆ ಪೊದ್ದಾರ್ ಕ್ರಾಸ್ ನಲ್ಲಿ ನಾವು ಇಂದ ಬ್ಲಾಕ್ ಮಾಡ್ತೀವಿ ಅಂಡ್ ಮಂಡಲ್ ಅವರಿಗೆ ನಾವು ಕಡೆಬಾದಾರ್ ಇಂದ ಹೋಗಿ ಮೇನ್ ಪ್ರೊಸೆಷನ್ಗೆ ಸೇರಿ ಅಂತ ನಾವು ಡೈವರ್ಟ್ ಮಾಡ್ತೀವಿ ಹಾಗೆ ನಾಲ್ಕು ಗಂಟೆಗೆ ರಾಮದೇವ್ ಗಲ್ಲಿನಲ್ಲಿ ನಾವು ಬ್ಲಾಕ್ ಮಾಡಿಕೊಂಡು ಪ್ರೊಸೆಷನ್ಗೆ ಕಿರ್ಲೋಸ್ಕೋರ್ ರೋಡ್ಗೆ ನಾವು ಡೈವರ್ಟ್ ಮಾಡ್ತೀವಿ ದಿಸ್ ಹನ್ನೊಂದನೇ ದಿನ ಅಂದ್ರೆ ಆರನೇ ಸೆಪ್ಟೆಂಬರ್ ಇದೆ ಇಟ್ ಕ್ಯಾನ್ ಗೋ ಆನ್ ಸೆವೆಂತ್ ಏಟ್ ಸೆಪ್ಟೆಂಬರ್ ಡೀಸೆಲ್ ಜನರೇಟರ್ ಸೆಟ್ ಮತ್ತು ಮ್ಯೂಸಿಕ್ ಸಿಸ್ಟಮ್ ಈ ಟ್ರಾಲಿನಲ್ಲಿ ಏನ್ ತಗೊಂಡ್ ಬರ್ತಾ ಇದ್ದಾರೆ ಅದಕ್ಕೆ ಕೂಡ ನಾವು ಒಂದು ಡೈವರ್ಷನ್ ಪ್ಲಾನ್ ಮಾಡಿದೀವಿ ಆ ಕಪಿಲೇಶ್ವರ್ ಹುಂಡಾಕೆ ಯಾರ ಗಣೇಶ್ ಮಂಡಲ್ ಹೋಗ್ತಾ ಇದ್ದಾರೆ ಅವರಿಗೆ ಹೇಮು ಕಲಾನಿ ಚೌಕ್ ಮತ್ತು ಶನಿ ಮಂದಿರ್ ಹತ್ರ ಅದು ನಾವು ಈ ಹೆವಿ ಮಷೀನರಿ ಏನಿದೆ ಅದು ಡೈವರ್ಟ್ ಮಾಡ್ತೀವಿ ಯಾಕಂದ್ರೆ ಫ್ಲೈವರ್ ಮೇಲೆ ಎತ್ಲಕ್ಕೆ ಆಗುತ್ತೆ ಇಟ್ ಇಸ್ ಡೇಂಜರ್ ಟು ದ ಕ್ರೌಡ್ ಹಾಗೆ ಬ್ಯಾಂಕ್ ಶಹಪುರ್ ಕಡೆಯಿಂದ ಬರುವವರಿಗೆ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಶಿವಾಜಿ ಗಾರ್ಡನ್ ಅಲ್ಲಿ ಈ ನಾವು ಡೀಸೆಲ್ ಜನರೇಟರ್ ಮತ್ತು ಮ್ಯೂಸಿಕ್ ಸಿಸ್ಟಮ್ ಸೆಪರೇಟ್ ಮಾಡ್ತೀವಿ ಮತ್ತು ಜಕಿನ್ ಹೊಂಡಕ್ಕೆ ಹೋಗುವವರು ಮಂಡಲ್ದು ಪ್ರೊಸೆಷನ್ ಮರಾಠ ಮಂದಿರ್ ಕ್ರಾಸ್ ಹತ್ತಿರ ಈ ನಾವು ಸೆಪರೇಷನ್ ಮಾಡ್ತೀವಿ ಕೆಲವರಿಗೆ ಇದು ಮ್ಯೂಸಿಕ್ ಸಿಸ್ಟಮ್ ಅಲ್ಲಿ ಆರತಿ ಪ್ಲೇ ಮಾಡಕ್ಕೆ ಅಥವಾ ಗಣಪತಿ ಸ್ತೋತ್ರ ಸ್ತೋತ್ರ ಪ್ಲೇ ಮಾಡಕ್ಕೆ ಇವರು ಬೇಕಾಗುತ್ತದೆ ಕಾರ್ಪೊರೇಷನ್ಗೆ ನಾವು ಪತ್ರ ಬರೆದಿದ್ದೀವಿ ಹೊಂಡಿ ಒಂದು ಬ್ಲೂಟೂತ್ ಬೇಸ್ಡ್ ಒಂದು ಮ್ಯೂಸಿಕ್ ಸಿಸ್ಟಮ್ ಅಲ್ಲಿ ಇರುತ್ತೆ ಇವರು ಗಣೇಶ್ ತೋತ್ರ ಆಗ್ಲಿ ಗಣೇಶ್ ಆರತಿ ಆಗ್ಲಿ ಅಲ್ಲಿ ಪ್ಲೇ ಮಾಡಬಹುದು ನಾವೆಲ್ಲ ಗಣೇಶ್ ಮಂಡಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಐದೈದು ವಾಲಂಟಿಯರ್ಸ್ ಅವರು ಅವರ ಕಡೆಯಿಂದ ನಮ್ಗೆ ನೀಡಲಿ ಅವರು ನಮ್ಗೆ ಪೊಲೀಸರಿಗೆ ಆ ದಿನ ಆ ಪ್ರೊಸೆಷನ್ ಸುಸಜ್ಜಿತವಾಗಿ ಶಾಂತಿಯುತವಾಗಿ ಮುಂದೆ ನಡೆಸಲಿಕ್ಕೆ ನಮ್ಗೆ ಸಹಾಯ ಮಾಡಲಿ ಅಂತ ಒಂದು ಇನ್ನೊಂದು ಒಂದು ರಿಕ್ವೆಸ್ಟ್ ಬಂತು ನಮ್ಗೆ ಪಬ್ಲಿಕ್ ಇಂದ ಹಳ್ಳಿಗಳಿಂದ ಜನ ಗಣೇಶ ನೋಡೋಕೆ ಬರ್ತಾರೆ ರಾತ್ರಿ ಟೈಮ್ ನಲ್ಲಿ ಅವರಿಗೆ ಬಸ್ ವಾಪಸ್ ಹೋಗೋಕೆ ಸಿಗಲ್ಲ ಸೊ ಕೆ ಎಸ್ ಆರ್ ಟಿ ಸಿ ಡಿ ಸಿ ಅವರಿಗೆ ನಾವು ಪತ್ರ ಬರೆದಿದ್ದೀವಿ ಆ ದಿನ ಹಳ್ಳಿ ಕಡೆ ಸ್ವಲ್ಪ ಹೆಚ್ಚಿನ ಬಸ್ಸಸ್ ಜಾಸ್ತಿ ಬಸ್ಸಸ್ ಬಿಡ್ಲಿ ಲೇಟ್ ಅವರ್ಸ್ ನಲ್ಲಿ ಒಂದ್ ಗಂಟೆ ಎರಡು ಗಂಟೆಗೆ ಕೂಡ ಅವರು ಬಿಡಲಿ ಅಂತ ರಿಕ್ವೆಸ್ಟ್ ಮಾಡಿದೀವಿ ನಾವು ಡಿ ಸಿ ಸಾಹೇಬ್ರಿಗೆ ಕೂಡ ಇದು ಒಂದು ಮನವಿಯನ್ನು ಮಾಡ್ತೀವಿ ಈ ಹಬ್ಬ ಟೈಮ್ ಇದೆ ಹೆಣ್ಮಕ್ಳು ಚಿಕ್ಕ ಮಕ್ಕಳು ರೋಡ್ ಅಲ್ಲಿ ಎಲ್ಲಾ ಡೆಕೋರೇಷನ್ ನೋಡೋಕೆ ಬಂದಿರುತ್ತಾರೆ ಅವಾಗ ಯಾರು ಆಲ್ಕೋಹಾಲ್ ತಗೊಂಡು ನಾರ್ಕೋಟಿಕ್ಸ್ ತಗೊಂಡು ರೋಡ್ ಮೇಲೆ ನಮ್ಗೆ ಕಂಡು ಬಂದ್ರೆ ನಾವು ಆಲ್ಕೋಬ್ರೇತ್ ಅನಾಲೈಸರ್ಸ್ ಬೇರೆ ಜಿಲ್ಲೆಯಿಂದ ನಾವು ತರಿಸ್ತಾ ಇದ್ದೀವಿ ನಾರ್ಕೋಟಿಕ್ಸ್ದು ಒಂದು ಸಾವಿರ ಇನ್ನೂರು ಕಿಟ್ಸ್ ನಾವು ಪರ್ಚೇಸ್ ಮಾಡಿದ್ದೀವಿ ಆ ಕಿಟ್ನಲ್ಲಿ ನಮಗೆ ಎರಡು ನಿಮಿಷನಲ್ಲಿ ನಿಮಿಷ ಗೊತ್ತಾಗ್ಬಿಡುತ್ತೆ ಅದನ್ನು ಗಾಂಜಾ ತಗೊಂಡಿದ್ದಾನೆ ಅದಿಲ್ಲ ಅಂತ ಸೊ ಅದು ಕೂಡ ಒಂದು ಸಾವಿರ ಎಂಟ್ನೂರು ಕಿಟ್ಸ್ ನಾವು ಪರ್ಚೇಸ್ ಮಾಡಿದೀವಿ ಅವರು ಒಂದ್ ತಂಡನೇ ಅದಕ್ಕೋಸ್ಕರನೇ ಬಿಡ್ತೀವಿ ಕುಡ್ಕರು ಕಡ್ಕರು ಹುಡುಕ್ಲಕ್ ಹುಡುಕ್ಲಿಕ್ಕೊಂಡು ಅವರಿಗೆ ನಾವು ಲಾಕಪ್ನಲ್ಲಿ ಹಾಕ್ತೀವಿ ಆರ್ಮ್ಸ್ ಒಂದು ಪ್ರಾಬ್ಲಮ್ ಇದೆ ಈಗಾಗಲೇ ಆಮ್ಸ್ ಆಕ್ ನಲ್ಲಿ ನಾವು ಸಾಕಷ್ಟು ಕೇಸಸ್ ಬುಕ್ ಮಾಡ್ತಾ ಇದೀವಿ ನಾನು ಬೇರೆ ಎಲ್ಲಾ ಜಿಲ್ಲೆಯಿಂದ ಆ ಹ್ಯಾಂಡ್ ಹೆಲ್ಡ್ ಮೆಟಲ್ ಡಿಟೆಕ್ಟರ್ ನಿಮ್ಮ ಮೈ ಮೇಲೆ ಇಷ್ಟು ನಾವು ಮೂವ್ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಯಾವುದೇ ವೇಪರ್ ಇದೆ ಇಲ್ಲ ಅವ್ರ ಮೇಲೆ ಆರ್ಮ್ಸ್ ಆಕ್ಟ್ ಕೇಸ್ ಕಡ್ಡಾಯ ಕಡ್ಡಾಯವಾಗಿ ಅದು ಸೇಮ್ ದಿನ ಬುಕ್ ಆಗುತ್ತೆ ಬ್ಯಾನರ್ಸ್ ಮತ್ತು ಫ್ಲಾಕ್ಸ್ ಹಾಕುವಾಗ ದಯವಿಟ್ಟು ಅದು ನಿಮ್ಮ ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಹಾಕಿ ಪಬ್ಲಿಕ್ ಪ್ಲೇಸ್ನಲ್ಲಿ ನಲ್ಲಿ ಹಾಕಿದರೆ ಅದರಿಂದ ಸಾಕಷ್ಟು ನಮ್ಗೆ ಟ್ರಾಫಿಕ್ ಗೆ ತೊಂದರೆ ಆಗುತ್ತೆ ವಿಸಿಬಿಲಿಟಿಗೆ ತೊಂದರೆ ಆಗುತ್ತೆ ಅದು ನಾವು ಕಾರ್ಪೊರೇಷನ್ಗೆ ಪತ್ರ ಬರೆದಿದ್ದೀವಿ ಸರ್ಕಾರಿ ಪ್ರಾಪರ್ಟಿನಲ್ಲಿ ರೋಡ್ ನಲ್ಲಿ ಆಗ್ಲಿ ಯಾವುದೇ ಬ್ಯಾನರ್ ಅಥವಾ ಫ್ಲಾಗ್ ಯಾರು ಕಟ್ಟಿದರೆ ದಯವಿಟ್ಟು ತಿರುವುಗೊಳಿಸ ಇನ್ನೂ ಒಂದು ಫೀಡ್ಬ್ಯಾಕ್ ನಮ್ಗೆ ಮಂಡಲ್ಗಳಿಂದಾನೆ ಬಂದಿದೆ ಕೆಲವು ಮಂಡಲ್ಗಳು ಅವರ ಢೋಲ್ ತಾಶೆ ಜೊತೆಗೆ ತುಂಬಾನೇ ಸ್ಲೋ ಆಗಿ ಹೋಗ್ತಾ ಇರ್ತಾರೆ ಅವಾಗ ಹಿಂದಿನ ಮಂಡಲ ಅವರು ಹೇಳ್ತಾರೆ ನಮಗೆ ಮುಂದೆ ಹೋಗೋಕೆ ಅವಕಾಶ ಮಾಡಿಕೊಡಿ ಅವರು ಬಿಡ್ತಾ ಇಲ್ಲ ಅಂತ ಸೊ ಅಂತ ಮಂಡಲ್ಗಳಿಗೆ ನಾವು ರೈಟಿಂಗ್ ನಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅವರು ಯಾರು ಹಿಂದೆಯಿಂದ ಪ್ರೊಸೆಷನ್ ಮುಂದೆ ಹೋಗ್ಬೇಕಾದ್ರೆ ಅವರಿಗೆ ಅವಕಾಶ ಮಾಡಿಕೊಡ್ಲಿ ಅಲ್ಲಿ ನಮ್ಮ ಕಾನ್ಸ್ಟೇಬಲ್ ಕೂಡ ಇರ್ತಾರೆ ಹಗ್ಗ ಇಂದ ಒಂದು ಪಾರ್ಟಿಷನ್ ತರ ಮಾಡ್ಕೊಡ್ತಾರೆ ಇವರು ಫಾಸ್ಟ್ ಹೋಗಿ ಮಂಡಲ್ ಓವರ್ಟೇಕ್ ಮಾಡ್ಕೊಂಡು ಹೋಗ್ಬಹುದು ಒಟ್ಟಾರೆ ನಮ್ಮ ಪ್ರಯತ್ನ ಏನಿದೆ ಅಂದ್ರೆ ಈ ಹಬ್ಬ ಶಾಂತಿಯುತವಾಗಿ ಆಗ್ಲಿ ಎಲ್ರಿಗೂ ಒಳ್ಳೆ ಆಗ್ಲಿ ಮತ್ತು ವಯಸ್ಸಾದವರು ಆಗ್ಲಿ ಸ್ಟೂಡೆಂಟ್ಸ್ ಆಗ್ಲಿ ಅವರಿಗೆ ರಾತ್ರಿ ಟೈಮ್ ನಲ್ಲಿ ತೊಂದರೆ ಆಗಬಾರ್ದು ನಾವು ಮಂಡಳಗಳು ಆಗ್ಲಿ ಪಬ್ಲಿಕ್ ಆಗಲಿ ನಿಮ್ಮ ಸೇವೆನಲ್ಲಿ ಇಪ್ಪತ್ನಾಲ್ಕು ಗಂಟೆ ವಿ ಆರ್ ಕಮಿಟೆಡ್ ಎಲ್ಲೂ ಯಾರಿಗೆ ಏನು ತೊಂದರೆ ಇದ್ರೆ ಡಯಲ್ ಒನ್ ಒನ್ ಟೂಗೆ ಕರೆ ಮಾಡಿ ನಮ್ಮ ಹಿರಿಯ ಆಗಲಿ ಆಗ್ಲಿ ನಮ್ಮ ಫೋರ್ಸ್ ಆಗ್ಲಿ ತಕ್ಷಣವೇ ನಾವು ಅಲ್ಲಿ ರೀಚ್ ಆಗ್ತೀವಿ ಯಾವುದೇ ಅಹಿತಕರ ಘಟನೆ ಅಹ್ ಆಗ್ಬಾರ್ದು ಆ ದಿಕ್ಕಿನಲ್ಲಿ ಪೂರ್ತಿ ನಮ್ಮ ಅಧಿಕಾರಿ ಪ್ರಯತ್ನ ಮಾಡ್ತಾ ಇದ್ದೀವಿ